ಮಸ್ತ್ ಜನ ಕೇಳೊಂದುಲ್ಲೆರ್, ಕಂಬಳದ ಅಕಾಡೆಮಿದ ಟ್ರೈನಿಂಗ್ ಪೂರ ಆಂದಿತ್ತಂಡ ಸರ್, ಉಂತದ 3-4 ವರ್ಷ ಆತುಂಡು. ನನ್ನ ದುಂಬು ಬರ್ಪುನ ಜವನೆರೆಗ್ ಕಂಬಳ ಪಾರ್ಯರ ದಾದಾನ್ಲ ಚಾನ್ಸ್ ಉಂಡ ಸರ್? ಏಪ ಸ್ಟಾರ್ಟ್ ಮಾಡ್ತಾರೆ?
ಪನ್ಪಕೇನಿ ಒಂಜಿ ಉತ್ತಿನಿ ಕೊರೋನಾದ ಕಾರಣ.
ಸರಿ.
ರಡ್ನೇ ಅಂಕಲ್ ಡೇಟ್ಲ ಫಿಕ್ಸ್ ಮಲ್ತಾತನ ಮಹಾಲಯ 18ನೇ ತಾರೀಕಿಗೆ ಮಹಾಲಯ ಸ್ಟಾರ್ಟ್ ಆನಾಗ ಕಂಬಳ ಶುರು ಅಕಾಡೆಮಿದ ಇಪ್ಪು ಈ ವರ್ಷ ಮಲ್ಪನ ಒಂದಿತ್ತನೆ.
ಈ ವರ್ಷ ಸ್ಟಾರ್ಟ್ ಸರಿ.
ಮಲ್ಪಡ ದಿತ್ತ. ಡೇಟ್ಲ ಫಿಕ್ಸ್ ಮಲ್ತದ, ಅನೌನ್ಸ್ಲ ಮಲ್ತದ ಒಂಜಿ ಕಂಬಳಡ್. ಅಂಡ ಎಂಕಲ್ನ ಸೃಷ್ಟಿ ಗಾರ್ಡನ್ ಎಂಕ್ಲೆಗ್ ಫ್ರೀ ಆದ ಕೊರ್ಪುನ ಮಾತ್ರ ತಂದೆ 15 ದಿನಕ್ಕೂ ಅರೆಗೆ ಈರ್ನ ಬೋಡಿತ್ತನಂಚಿನ ಎಂಕ್ಲ ಕರೆಂಟ್ ಬಿಲ್ ಸಮೇತ ಅಗಲೇ ಕೊರ್ಪಿದ್ದೇನೆ. ಆ ಹುಡುಗಿ ಅಕಸ್ಮಾತ್ ಅಟ್ಯಾಕ್ ಆದ ಕೋಮಾ ಸ್ಟೇಜ್ ಇಪ್ಪೋದು ಆ ಪೊರ್ತುಡು ಆರ್ ತೀರಿಯರ್. ಐಕೋಸ್ಕರ ಎಂಕುಲು ಆ ಸಿಂಪತಿ ದಯಾನಂದ ಮನುಷ್ಯ ನಮಕ್ ಆನಿ ಮಲ್ತನ ಉಪಕಾರ ಮೊದ ಪರವಲ್ಯತೆ. ನೆಕ್ಸ್ಟ್ ಇಯರ್ 100% ಮಲ್ಪುಬ. ನನೊಂಜಿ ಅಪ್ಪ ಅದೊಂಡು ಪೂರ ಅಡ್ಡ ಬಲಾಯ ಕಣ್ಣ ಪಲಾಯ ಗಿಟ್ಪನಕಲ್ ಪೂರ ಬಡಕಾಯ್ದಾಗಲ ಉಳ್ಳೇರು, ಬೈಂದೂರು ಸೈಡ್ ದಾಗಲೇ ಉಳ್ಳೇರು. ನನ್ನ ಮಿತ್ತಿಗೆ ಅವಲ ಒಂಜಿ ಸಮಸ್ಯೆ ಬರು ಪನ್ನ ಐಕೋಸ್ಕರನೇ ಶಾಂತಾರಾಮ್ ಶೆಟ್ಟಡ ಬಾರ್ಕೂರ್ ಶಾಂತಾರಾಮ್ ಶೆಟ್ಟಡ ಪಾತಿರ್ದು ಮುಲ್ಪದಾಗಲಿ ಕೊಣದು ಅವಲು ತರಬೇತಿ ಕೊರ್ಪುನು ಆರ್ನ ಕರೆಕ್ಟ್ ಮಲ್ಪುನ ಪೂರ ಅವಲ ಬಾರ್ಕೂರ್ ಶಾಂತಾರಾಮ್ ಶೆಟ್ಟರ್ಲ ಒಪ್ಪುದೇರಿ.
ಬರ್ಪಿ ಸರ್ತಿ ಗ್ಯಾರಂಟಿ ಅಂಚನ ಅಕಾಡೆಮಿ ಟ್ರೈನಿಂಗ್ ಉಂಡು, ಜವನೆರ್ ಬತ್ತದ ಪಾಲ್ ಪಡೆ.
ದೇವರ ನಡಪುಂಡ ಡೋನರ್ಸ್ ನಕ್ಲು ಕೆಲವು ಫೋನ್ ಮಲ್ತೊಂದುಲ್ಲೇರು, ಈ ಉತ್ತವರ ಬಲ್ಲಿ ಯಾನೊಂಜಿ 50,000 ಕೊರ್ಪ, ಯಾನೊಂಜಿ 50,000 ಕೊರ್ಪ ಅಂತ ಪನ್ನಗ್ಲ ಉಲ್ಲೇರು. ಒಂಜಿ 7 ಲಕ್ಷ ರೂಪಾಯಿ ಖರ್ಚು ಉಂಡೈಕಿ. ಎಂಗ್ಲ ಅಕಾಡೆಮಿ ಹಿಡ್ದು ಪ್ರತಿ ವರ್ಷಲ ಒಂಜಿ 2 ಲಕ್ಷ ರೂಪಾಯಿ ಯಾನೇ ಪಾಡೊಂದು ಬರ್ಪೆ. ಎಂಕಲ್ನ ಅಕಾಡೆಮಿದ ಮೆಂಬರ್ನಕ್ಲು ಸೀತಾರಾಮ್ ಶೆಟ್ಟಿ ನಂಚಿನಕ್ಲೆ, ಸುರೇಶ್ ಪೂಜೆ ಮಾತೆರ್ಲ ಸಹಕಾರ ಕೊಡ್ತೇನೆ. ಇವಡು ಮಾತೆರ್ಗಳ ಅಗತ್ಯ ಅಂತ ತೋಜಿದ ನಂಚಾದ್ ಸಾಧ್ಯ ಅಂಡ ರಡ್ಡು ಬ್ಯಾಚ್ ಮಲ್ಪೊಡುಂದ್ರ ಒಂಜಿ ಅಭಿಪ್ರಾಯ ಉಂಡು. ರಡ್ಡು ಬ್ಯಾಚ್ ಮಲ್ಪೊಡು ಒಂಜಿ ಅಭಿಪ್ರಾಯ ಉಂಟು. ಪ್ರಯತ್ನ ಎಂಕಲ್ನ ಬೊಕ್ಕ ದೇವರ ದಯ ಎಂಚಾಪಣ ಗೊತ್ತಿಜ್ಜಿ. ಆ ಮೂಡು ಬಿದ್ರಡೆ ಮಲ್ಪುವ ಒಡೆ ಮುಟ್ಟ ಬಣ್ಣ ನರಿಂಗಾಣದಾಗಲಿ ಎಂಗಲ್ನ ನಿಗ್ಲ ತರಬೇತಿ ಮಲ್ಪೊಡು ನಡಿಬುಟ್ಟೆ ಉತ್ತ ಇಡೋದು.
ಡಿಮ್ಯಾಂಡ್ ಉಂಟು.
ಉಂಡು ಉಂಡು ಉಂಡು. ಎಂಗಲ್ನ ಸಂಪೂರ್ಣ ಸಹಕಾರ ಕೊರ್ಪಂದ ಅಗಲ ಬಂತೇರಿ. ಮೂಡುಬಿದ್ರೆಡ್ ಒಂಜಿ ಮಲ್ಪು ಬಂದಿದೆ ಅಂದ ಮಾತಲ ಅನುಕೂಲ ಉಂಟು, ಉತ್ತರ ವ್ಯವಸ್ಥೆ ಉಂಟು. ಬೊಕ್ಕ ಫ್ರೀ ಆದ್ ಕೊರ್ಪೇರು. 25,000 ರೂಪಾಯಿ ದಿನಕ್ಕೂ ಬಾಡಿಗೆ ಹಾಲ್ ಅವು. ಅಂಚ ಅವು ಮಲ್ಪುವ, ಈ ಸರಿ ಮಲ್ಪುವ.
ಮತ್ತೆ ಲೆಗಸಿ ಪಂಡೈತೆ ಇರು ತೂವೊಂಡು ಬತ್ತುಂಡ ಪರಾಪರ ಟೀಮ್ ದಾಖಲೆ ಬರುವಂತ ದೂರ ಪೋವೊಂದುಲ್ಲೆರ್ ಸರ್, ಐತ ಬಗ್ಗೆ ದಾದ ಪಣಪ್ಪರ ಸರ್?
ಇಂದೇ ಪ್ರಶ್ನೆ ಇಂಚಿನ ಪಂಡ ಇತ್ತೆ ಅಕಲನೇ ಕಿದೆತೇರು ಇಪ್ಪುನು ಬಾರಿ ಕಡಿಮೆ ಜನೊಟ್ಟ. A+B ಅದು ಇರು ಇಪ್ಪುನ. ಐಟಿತ್ತ ಒಂಜಿ ಕಂಟಿನ್ಯೂಸ್ ಆದ್ ಇರ್ನ ರಡ್ಡು ಕಿದೆ ತೇರ್ಲಾಂಡಲ ಒಂಜೇ ಕಿದೆ ತಾಲೂಕೆ ಇತ್ತನ ಈ ಪುನಕಲ್ ನಂದಳಿಕೆ ದಕಲ್ ಮಾತ್ರ. ಅವು ಐಟ್ಲ ಒಂಜಿ ಇರ್ನ ಮೂಡು ಕೋಡಿದ ಕಾಟಿಲ.
ಮೋಡೆಲ್.
ನಂದಳಿಕೆದ ಮೋಡೆಲ. ಆಂಡ ಕಂಬಳನ್ ಪಾಲ್ ಮಲ್ತೊಂದಿರಕಲ್ ಇಂಚಿನ ಕಂಬಳಡ್ ಎಂಕಲ್ ಗಿಟ್ಪರ, ಇಂಚಿನ ಕಂಬಳಡ್ ನಿಖಿಲ್ ಗಿಟ್ಪರ ಒಂದು. ಆಂಡ ಗಿಡವನ ಜವನೆರ್ಲ ಅತಿ ಹುಷಾರ್ಲೇರು. ಎಲ್ಲು ಪಾರ್ಪ ಅಕ್ಲೆ ಉದ್ದದ ಕರೆ ಬೋಡು, ಉದ್ದದ ಕರೆ ಬೋಡು, ಉದ್ದದ ಕರೆ ಅಕ್ಲೆ ಮೈನಸ್. ಆ ಉದ್ದದ ಕರೆ ಇತ್ತನ್ನ ಫಿನಿಶಿಂಗ್ ಅಗ್ಲಿ ತಾಂಕ್ ಬರಿ. ಐತೊಟ್ಟು ಎಂಕ್ಲಿಗೆ ಬಾರಿ ಖುಷಿ ಎಂಜಿನ ಅಂದ್ ಬಣ್ಣ ಒಂಜಿ ಕಂಬಳ ಅಕಾಡೆಮಿದ ಪೂರಾ ಶಿಷ್ಯರ್ನಗ್ಲಿ ಮೊದಲು ಆಜಿನ ಬ್ಯಾಚದ ಒಂದೇ ಚೆಟ್ಟಿ ಅವಡು ಇತ್ತ ಬೊಕ್ಕೊರಿ ಇರ್ನ ಪರೊಂದುಲ್ಲೆ ಮೊಗಲ್ನ ಇಟ್ಲ ಆ ಹುಡುಗಿಲ ಎಂಕಲ್ನ ಅಂಬಲ್ ಅತ್ತ ಮಂಗಲ್ಪಾಡಿ ದಯಾವಡಿ ಅತ್ತನ ಸುದರ್ಶನ್ ತೋಟ ಆಜಿನ ಬ್ಯಾಚ್ ದಾಖಲು ಪೂರ ಆಗ್ಲಿ. ಸುರುತ ಬ್ಯಾಚ್ದ ಮಿಜಾರ ಅಶ್ವತ್ಥ ಪ್ರವಡ್, ರಡ್ನೇ ಬ್ಯಾಚ್ ಜೋಗಿ ಬೆಟ್ಟ ಅವಡು, ಅತ್ತನ ಪಣಪಿಲ್ ಪ್ರವೀಣ ಅವಡು. ಮೊಗಲು ಮಾತೆ ನಿಮ್ಮ ಮೇಟ್ಲು ಮಲ್ತೊಂದು ಇಪ್ಪುನಾಗ ಎಂಕ್ಲೆಗ್ ಬಾರಿ ಖುಷಿ ಇನ್ ಪಂಡ ಒಂಜಿ ಅಕಾಡೆಮಿ ಮಲ್ತನ ಹಿಡ್ದಾತ್ರ ಅಗಲಿಗೆ ಜೀವನ ತಾದಿಯಾಂಡ್ ಕಂಬಳ ಒಂಜಿ ಅಂತಾರಾಷ್ಟ್ರೀಯ ಮಾನ್ಯತೆಗೆ ಬಟ್ಪುನಂಚಿನ ಒಂಜಿ ಓಟಗಾರನಗಲು ತಿಕ್ಕೀರಿ. ಉದಾಹರಣೆಗೆ ಇತ್ತೆ ಶ್ರೀನಿವಾಸ ಗೌಡೆ ಕಕ್ಕೆಬದವದ ಕಂಬಳಡ್ ಲಾಸ್ಟ್ 100 ಮೀಟರ್ಸ್ 8.78 ಸೆಕೆಂಡ್ ಪಾರಿ. ಆಯ್ ನಾ ಕೈಕಾರ ನಿಲಟ್ ಉತ್ತಿನೇ ಮಲ್ಲ ವಿಷಯ. ಆತ ಎಕ್ಸಸೈಸ್, ಆತ ವ್ಯಾಯಾಮ, ದಿನ ಶ್ರಮದ ದುಡಿಮೆ ಇತ್ತನೇಟ್ ಮಾತ್ರ ಅವು ಸಾಧ್ಯ ಮಲ್ಪರ ಮಲ್ಪರ ಸಾಧ್ಯ ಅಂಡ್. ಕಾಲಾಯ ತಸ್ಮೈ ನಮಃ. ಬೊಕ್ಕ ಒರಿಯಗೇ ಬಹುಮಾನ ತಿಕ್ಕೊಡು ಪನ್ನರ್ಲ ಆಪುಜಿ. ಏಪ ಎಂಕಲ್ನ ಲೇಸರ್ ಬೀಮ್ ನೆಟ್ವರ್ಕ್ ಸಿಸ್ಟಮ್ ಬೊಕ್ಕ ಎಲೆಕ್ಟ್ರಾನಿಕ್ ಟೈಮಿಂಗ್ಸ್ ಬತ್ತನ, ತಬ್ಬರಗಲ ಒಂಜೆ ಕಾನೂನು, ಕುಬೇರಗಲ ಒಂಜೆ ಕಾನೂನು ಒಂದ್ ಜಾರಿ ಆಂಡ್ ಪಂತ ಒಂದು ಎನ್ನ ಪಾತೆರತ್ತು ಇನೋಳಿ ಬೀಡು ಶಂಕು ಮಂಗೇರ್ನ ಪಾಶನ ಆನಿ ಆ ರಡ್ಡು ಕರೆ ಮಲ್ತನೆ ಅವೇ ಕಾಯಂಬುಡು ಮಲ್ತದ ಐಕ್ ಜಯ ನ್ಯಾಯ ಕೊರ್ಪಾಯಿನ ಯಾರು. ಇನಿ ಎರ್ಲೇನ್ ಬುಡ್ಪನಾಲ್ಪ ಒಂಚ ಸಮಸ್ಯೆ ಉಂಡು. ಇನಿ ತೈಕಿತ್ತೆ ಗೇಟ್ ಸಿಸ್ಟಮ್ ಮಲ್ತದ ಎಂಕುಲು ಅವೆಲ್ಲ ಮೊದಲು ಇಂಟ್ರೊಡ್ಯೂಸ್ ಮಲ್ತೊಂದುಲ್ಲ. ಆ ತಾನಗ ಕೆಲವು ವರ್ಗದಾಗಲೇ ಕೆಲವು ರೀತಿಯ ಬಹುಮಾನ ಪಡೆಯೊಂದಿತ್ತ ನಂಚಿನ ದಿನಕುಲಿತ್ತ. ಸಮ ಸಮ ಅಂದ್ ಪಂಡಿ ಕೂಡಲೇ ಅವು ಟಿವಿ ಪಂಡಿ ಕೂಡಲೇ ಅವು ನ್ಯಾಯ ಏರೇ ಹೋಗುದು ಇಂಚಿನ ಆ ನಂಬಿಕೆ ಜನಕುಲಿಗೆ ಅಪನಂಬಿಕೆ ಇತ್ತನ ಕಾಲ ಇತ್ತದ. ಟ್ರಾನ್ಸ್ಪರೆನ್ಸಿ ನಿ ಬತ್ತದ ಕಂಬ್ಲಾಡ್ ಅದೇ. ಪಾಪದಕ್ಕೆಲ್ಲ ಎಲ್ಲ ಪಾಪದ ಹಾ ಇರುಪಾರ್ನ ಅಂದ್ ಎಂಕಿ ನೀಲ ನೆನಪುಂಡು. ಬಜ ಮಿಯಾರ್ದ ಕಂಬ್ಲಾಡ್ ಯಾನ್ ಅಡ್ಡದಾದಿನ ಉಲಾಯ್ ಬತ್ತೆ. ಅವು ಗೊತ್ತಿಜ್ಜಾಗ್ಲಿಗೆ ರಡ್ಡ್ ಜನ ಎರ್ಲೆನಗಲ್ ಮಲ್ಲ ಎರ್ಲೆನಗಲ್ ಪುಗೆಲ್ ಕೈ ಪಾಡೋದು ಪಾತೆರ ಒಂದುಲ್ಲೇರಿ. ಈ ಕಡಂಬನ ಒಂಜಿ ಪಚ್ಚೆ ಲೈಟ್ ನಿತ್ತೆ ಇಂಚ ಉತ್ತವನು ಪಣ್ಣ ದಾಯ ಪಾತೆರಿಯರ್ ಪಂಡ ಅಗ್ಲಿಗೆ ಅವು ತೊಂದರೆ ಆತನ. ದಾಯ ಅಂದ್ರೆ ಅಗ್ಲು ದೊಡ್ಡ ಮೀನು ಸಣ್ಣ ಮೀನು ನುಂಗಿ ಬದುಕುವ ಕಾಡಿನ ಕಾನೂನು ಲೆಕ್ಕ ಇತ್ತನ ಅಗಲ ಅಗಲಿಗೆ ನ್ಯಾಯ ತಿಕ್ಕೆದನ ಬೇತೆ, ಪಾಪದಗಲಿ ನ್ಯಾಯ ತಿಕ್ಕೆದ್ ನಿತಿಜಿ. ಅಂಡ ನಿರಾಶರ ಆಬ್ಜೇರಿ ಮತ್ತೆ ಅಗಲ ಜೋಕುಲ ತನ್ನ ಜೋಕುಲು ಆಂಡಲ ಎರು ಕಟ್ಟಬೇರು. ಬೊಕ್ಕ ಇನಿ ಎರು ಕಟ್ಟನಲ ಆತು ಎಲ್ಲಿ ವಿಷಯ ಆತು. ಸೀನಿಯರ್ ಎರ್ಲೇನ್ ಕಟ್ಟಣ ಪಂಡ ಒಂಜಿ ಕಂಬಳ ಪೋದು ಬರ್ರ ಮಿನಿಮಮ್ 50,000 ರೂಪಾಯಿ ಬೋಡು. ಐದು ಬೊಕ್ಕ ಕಂಬಳ ಇಂಚ ಲೇಟ್ ಆಂಡ ಡಬಲ್ ಖರ್ಚು, ಆರೋಗ್ಯ ಸರಿ 2 ದಿನ ಸಂಬಳ ಕೊಡ್ಲ ಐಡ್ದಲ ಆರೋಗ್ಯದ ಪ್ರಶ್ನೆ. ಬೊಕ್ಕ ಕೃಷಿ ಇತ್ತಂಡ ಬೇಲೆಗೆ ಜನನೇ ಇಜ್ಜಿ ಸಂಬಳ ಕಂಬಳದ ಸೀಸನ್ ಪರಿಸ್ಥಿತಿ ಬರ್ಪುಂಡು. ಆಂಡಲ ಸಾಗೋಳಿದ ಕಂಡಲು ಕಮ್ಮಿ ಆಂಡಲ ಎರು ಕಟ್ಟಿನ ಸಂಖ್ಯೆ ಜಾಸ್ತಿ ಆಗ್ತದೆ. ಇನಿ ಐಕ್ ಕಾರಣ ಮಾಧ್ಯಮ. ದುಂಬು ಮಾತ ಮೇ ಮೂಡುಬಿದ್ರದ ಕಂಬಳಾಡು 125 ಜೊತೆ ನಾಯವರಡಿ ಎಲ್ಲಿ ಇತ್ತಾರೆ. ಫಸ್ಟ್ ಒಂಜಿ ಸೆಕೆಂಡ್ ಒಂಜಿ ಎತ್ತಂದು ಬರ್ಪೇದ ಪೇಪರ್ ಇತ್ತ ಅಂಚತ್ ಕ್ಷಣ ಕ್ಷಣಟ್ಟವು ಜಗತ್ತು ತೂವೊಂದುಲ್ಲೆರ್. ಎಲ್ಲಿಯ ಮಿಸ್ಟೇಕ್ ಆಂಡಲ ಇತ್ತೆ ಬರ್ನ ಫೋನ್ ಇಂಚ ಅಂದ್ ಬಂಡ ದುಂಬು ಬುಡುಮನ ಒಂಚೂರು ತಡ ಮಲ್ಪೇರು ಕಡಂಬೆರ ಇನ್ನೊಂಚೂರು ಜಲ್ದಿ ಮಲ್ತಡ ಆತು ಬರ್ಪೇದ್ರಿ. ಇತ್ತೆ ಮೊರಣಿದ ಬಕ್ಕದ ಫೋನ್ ಇಂಚ ಅಂದ್ ಬಂಡ ಆ ಎರುತ ಪುದರ್ ಬಂಡದು
ಈ ವರ್ಷ ಐನ್ಲೆ ಸ್ಟಾರ್ಟ್ ಮಾಡ್ತಾರೆ.
ಸ್ಟಾರ್ಟ್ ಮಲ್ತತೆ ಅತ್ತು ಅಕ್ಕಲ್ ಪನ್ನಗಲ.
ಅಂದ್.
ಎರ್ಲೇನ ಪುದರ್ ಬಂಡದು ಅಕ್ಕಲಿಗೆ ದಾನ ನಿಗಲ್ನ ಬೇತನೆ ಕಾನೂನ. ಹಾ, ದಾಯನ್ ಬಂಡ ಒಂಜಿ ಕಂಬಳಾಡು ಎಂಗಲ ಉಮಾನಾಥ್ ಕೋಟಿ ಅಂತ ನಮ್ಮ ಮಗನ ಮದ್ಮೆ ಇತ್ತಂಡು ಕುಡ್ಲಾಡು. ಆ ಬಾ ಕಾರ್ಯಕ್ರಮ ಭಾಗವಹಿಸದಿಯಾನ ಕುಡ್ಲಾಡ್ ಬರ್ನ ತೂತೆ. ಕುಡ್ಲಾಡ್ ಪಿದರ್ನಾಗ ಮೂಡು ಬಿದಿರ್ ಜನ ಫ್ಲಾಟ್ ಬಜ್ಜಪ್ಪನಾಗಲ ಅವೇ ಇರ್ಲಿಲ್ಲ ಕರೆಕ್ಟ್. ಇಂಚಿನ ಪರಿಸ್ಥಿತಿ ಆಗಿ ಕೂಡಲೇ ಕಂಬಳಕ್ಕೆ ರಿವರ್ಸ್ ಬರ್ಕೊಂಡು ಕಂಬಳಾಡ್ ಸುಧಾರಣೆ ಅವಡು. ಬೊಕ್ಕ ಪ್ರತಿ ಊರಿಲ ಕಂಬಳಕ್ಕೆ ಜಪ್ಪನಾಗ ರೈಟ್ದ ಬಗ್ಗೆ ಮಾತ್ರ ಪಾತಿರ್ನತ್ತು, ಡ್ಯೂಟಿದ ಬಗ್ಗೆ ಎಲ್ಲ ಯೋಚನೆ ಮಲ್ಪೊಡು. ಎನ್ನ ಕಾಂಟ್ರಿಬ್ಯೂಷನ್ ಕಂಬಳಕ್ಕೆ ದಾದ ಪಿರ ತಿರ್ಗ ತೂನಾಗ ಬೋರ್ಡು ಎಂಕ್ ಐತ ವಿಷಯ ಒಂಜಿ ಮಾರಿ ನೆಮ್ಮದಿ ಉಂಡ. ಏನೋ ಒಂಜಿ 55 ವರ್ಷದ ಕಂಬಳದ ಇತಿಹಾಸ ಜರ್ನಿಡ್ ನಮ್ಮ ವಾ ಪ್ರತಿಫಲಾಪೇಕ್ಷೆ ಇಜ್ಜಂದೆಲ್ಲ ಆ ನೀರು ದಿನಿ ಮುಟ್ಟಲ್ಲ. ಕಂಬಳ ಕೂಟು ಜಾತ ಕಳೆ ಉಂಡಲ್ಲ. ಅವು ಕಳೆ ಒಂದು ಒಂದು ಜನ ಇನ್ವೆಸ್ಟ್ಮೆಂಟ್ ವೈಕಿ ಕಂಬಳಗೆ ನಮ್ಮ ಮಲ್ದನ ಇನ್ವೆಸ್ಟ್ಮೆಂಟ್ ಒಂದು ಎನ್ನೊಂದು ಬಾರಿ ನೆಮ್ಮದಿ ಉಂಟು. ಅಂಚೆನ ಅಲ್ಪ ಎರ್ಲಿನ ಸಂಖ್ಯೆ ಕಮ್ಮಿ ಆಪುಜಿ. ಅಗ್ಲ ಸ್ಥಾನಮಾನ ಇನ್ನಿಲ್ಲ ಉಂಟು. ಕಾಡು ಬೆಟ್ಟದಾಗ್ಲೇ ನಿನ್ನ ನೆನಪು ಮಲ್ಪ, ಪಾಕ ಬೆಟ್ಟದಾಗ್ಲೇ ನೆನಪು ಮಲ್ಪ. ನನ್ನೂರಿ ಆ ಪ್ಲೇಸಿಗೆ ಬರ್ಪೇರಿ, ನನ್ನೂರಿ ಆ ಪ್ಲೇಸಿಗೆ ಬರ್ಪೇರಿ. ಬೊಕ್ಕ ಕಂಬಳ ಸುಧಾರಣೆ ಆವಡು ಆ ಒಂದು ಉಂಟು. ನಮ್ಮ ಅಗಲ ಪುದರ್ ಅಗಲ ಶಾಶ್ವತ ಇತ್ತೆ. ಪ್ರಾಯಶಃ ಇನಿ ಬಯ್ಯಾನಗ ಕೆಲವೊಂಜಿ ಕಂಬಳ ಮ್ಯೂಸಿಯಂ, ಕಂಬಳ ಲೋಕನ ಮ್ಯೂಸಿಯಂ ಇನಿ ಒಂಜಿ ಮೂಲ ಐಕೊಂಜಿ ಪ್ರಯತ್ನ ಮಲ್ತೊಂದುಲ್ಲ. ಇನಿ ಅನಾವರಣ ಮಲ್ಪುವ ಇನಿ ಐಟ್ ಪೂರಾ ಕಂಬಳದಗಲ ಇತಿಹಾಸ. ಮೂಲೆ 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 ಅಂತ ಪೆತ್ತಡ್ಡೆ ನೆಟ್ಟ ರಡ್ಡೆ ಎಕರೆ ಜಾಗ ಉಂಡು ನಮ್ಮನ ಹಂಚಿದ ಬಡೇಟ್. ಆ ಬೋ ಎಲ್ಲಿಯ ಕೆರೆ ಬೊಕ್ಕೊಂಜಿ ಕುಡಂಜಿ ಪೂರ ಮಲ್ತದ. ಐಟ್ ಕಂಬಳದ ಇತಿಹಾಸ ಒಂಜಿ ಲೈಬ್ರರಿ, ಕಂಬಳಕ್ಕೆ ಸಂಬಂಧಪಟ್ಟಿನ ಮಾತ ಬೇತೆ ಬೇತೆ ಭಾಷೆಲ್ನ, ಬೊಕ್ಕ ಕಂಬಳದ ಪರಿಕರಗಳೆಲ್ಲ ಒಂಜಿ ಶೋಕೇಶ್ ದೀಪನಂಚಿನ ಕೆಲಸ. ಐಡ್ದು ಬೊಕ್ಕ ಒಂಜಿ ಜಿಮ್ ದಯಾನಂದ ಇನ್ನಿತೆ ಗಿಡಪನಾಗ್ಲೇನ್ ತೂಪ ಎಂಕುಲು ರೆಫ್ರೆಷರ್ ಕೋರ್ಸ್ ಮಲ್ಪೊಡಗ್ಲೆ. ವಾರ್ಮ್ ಅಪ್, ವಾರ್ಮ್ ಡೌನ್ ಓಲೈಜಿ ಒಟ್ಟು ಬಾರ್ಬೇರು. ಎರಡು ಮೂಜಿ ಮೂಜಿ ನಾಲ್ಕು ಜೊತೆ ಪಾರ್ಬೇರು. ಕೈ ಕಾರು ಒಯ್ಪುಂಡು. ರಡ್ಡೆ ವರ್ಷ ಬಂದಾಪುಂಡು ಓಟ ಆಗಲ್ನ. ಅಂಚ ಆಗ್ಲೇ ಬೋಡಿತನ ಒಂಜಿ ಜಿಮ್ನಾಸಿಯಂ, ಬೊಕ್ಕ ಒಂಜಿ ಕಾನ್ಫರೆನ್ಸ್ ಹಾಲ್. ಬೊಕ್ಕ ಬರೇ ಕಂಬಳ ಒಂಜಿ ದಿನ, ಒಂಜಿ ವರ್ಷದ ಒಂದಿನ ಆದ್ ಪೋಪುನತ್ತು. ನಿತ್ಯ ನಿರಂತರ ಚಟುವಟಿಕೆಗೆ ಸುರುಕು ಕರಾವಳಿದ ಜಾನಪದ ಕ್ರೀಡೆಯನ್ನ ಒಂಜಿ ಪರಿಚಯ ಮಲ್ಪುನಂಚಿನ, ಬೊಕ್ಕ ಆ ಚಟುವಟಿಕೆಯಲ್ಲಿ ನಿತ್ಯ ನಿರಂತರವಾದ ನಡಪುಂಡಂಚಿನ ತಿಂಗಳು ತಿಂಗಳ ಪರ. ಅಂಚನೆ ಒಂಜಿ ಎಕ್ಸ್ಚೇಂಜ್ ಪ್ರೋಗ್ರಾಮ್. ಐಕ್ ಸರಿಯಾದ ದೇವರ ಎಟ್ಟ ಮಕ್ಕ 10 ಎಕರೆ ಜಾಗ ಕಂಬಳಗೆ ಅಲಾಟ್ ಆತ ನೋಡು. ಇನಿ ಓಲ್ಲ ಇಜ್ಜಿ ನಿರಂತರವಾದ. ಅಂಚಾದ ಮೂಡುಬಿದ್ರದ ಕಂಬಳ ಮಾತೈಗಳ ಒಂಜಿ ಪ್ರೇರಣೆ ಆದ ಒಂಜಿ ಮಾದರಿ ಆದಿ ಉಂಡು ಇನಿ ಮುಟ್ಟಲ. ಅವು ನನ್ನೆಲ್ಲ ಮುಂದುವರಿಯೋಡು. ಎರು ಕಟ್ನಗ್ಲು ಎಂಗ್ಲ ದಾಯ ಕಟ್ಟು ಬಯರ್ಲೇನಂದು ಒಂಜಿ ಭಾವನೆಗಳೇ ಗೊತ್ತು. ದಯಾನಂದ ಎಂಗ್ಲ ಕಾಂಟ್ರಿಬ್ಯೂಷನ್ ದಾದ ಕಂಬಳ ಏನ್ ಮಾಡತ್ತೆ? Everybody thinks about their rights, not about their duties. ಕರ್ತವ್ಯದ ಬಗ್ಗೆ ಆಲೋಚನೆ ಮಲ್ಪನಾಗ್ಲಿ, ರೈಟ್ದ ಬಗ್ಗೆ ಮಾತ್ರ ಪಾತಿರ್ನ ಯಾರ ಕರ್ತವ್ಯದ ಬಗ್ಗೆ ಎಲ್ಲ ಯೋಚನೆ ಮಲ್ತಂದ್ರೆ ಕಂಬಳ ಬಾರಿ ಪೊರ್ಲು ಸುಧಾರಣೆ ಆಪಣ.
ಅವಡ ಸರ್, ಈರ್ನ ಒಂಜಿ ಬಿಸಿ ಶೆಡ್ಯೂಲ್ ಎಲ್ಲ ಮಸ್ತ್ ವಿಷಯನ ಎಂಕ್ಲೆಡ ಪಾತೆರ್ದು ಜನಕ್ಲೆಗ್ ಮಾಹಿತಿಯನ್ನು ಕೊರಿಯರ್. ಇರೆಗ್ ಎಂಕ್ಲ ಚಾನೆಲ್ ಪರವದು, ವೀಕ್ಷಕರ ಪರವದು ಮಸ್ತ್ ಧನ್ಯವಾದ. Thank you so much, sir.
ಕೃತಜ್ಞತೆಲು channel ದಗ್ಲೆಗ್ಲ. ದಯಾನ್ ಪಂಡ ಈ ಅನೇಕ ಸಂದರ್ಭಗಳು ಇಂಚಿನ ಮಾಹಿತಿನ ಕೊರ್ನೇಡ್ದ ಹತ್ರ ಪ್ರಾಯಶಃ ಅಗಲ ಪೈಕಿದಗಲ ಅಗಲ ಸಂಬಂಧದಗಲ ಬಂಧುಲು ಮಾತ ಒಂದೇನು ತೂದು ಅಗಲ ಮನಸ್ಸುಟ್ಲ ಒಂಜಿ ಭಾವನೆ ಬರ್ತದೆ. ಅವಡ ಎಂಗ್ಲೇನ್ ಗುರ್ಸೇರು ಎಂಗ್ಲು ಕಂಬಳದ ಪಿದಾಯ ಪಾರ ಬಲ್ಲಿ ಇನ್ನ ಭಾವನೆ ಅಗಲ ಬತ್ತಂಡ ಬಾರಿ ಸಂತೋಷ.
Okay sir, thank you sir. ಸರಿ.